ಹಿರೇಕೋಡಿ ಗ್ರಾಮದಲ್ಲಿ ಆಹಾರ ಸೇವನೆ ಬಳಿಕ 50ಕ್ಕೂ ಹೆಚ್ಚು ಮಕ್ಕಳು ಅಸ್ವಸ್ಥ. ಚಿಕ್ಕೋಡಿ ತಾಲೂಕಿನ ಹಿರೇಕೋಡಿ ಗ್ರಾಮದ ಮೊರಾರ್ಜಿ ವಸತಿ ಶಾಲೆಯಲ್ಲಿ 50ಕ್ಕೂ ಹೆಚ್ಚು ಮಕ್ಕಳು ಆಹಾರ ಸೇವಿಸಿದ ನಂತರ ತೀವ್ರ ಅಸ್ವಸ್ಥಗೊಂಡ ಘಟನೆ ನಡೆದಿದೆ. ಅಸ್ವಸ್ಥರಾದ ಮಕ್ಕಳನ್ನ ತಕ್ಷಣವೇ ಚಿಕ್ಕೋಡಿ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಚಿಕಿತ್ಸೆ ಮುಂದುವರೆದಿದೆ. ಇನ್ನು ಘಟನೆ ಕುರಿತು ಮಾಹಿತಿ ದೊರಕುತ್ತಿದ್ದಂತೆ ಚಿಕ್ಕೋಡಿ ಪಿಎಸ್ಐ ಹಾಗೂ ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿಯವರು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿದ್ದಾರೆ. ಮಕ್ಕಳು ಅಸ್ವಸ್ಥರಾದಕ್ಕೆ ನಿಖರ ಕಾರಣ ಇನ್ನೂ ತಿಳಿದು ಬಂದಿಲ್ಲ. ಆದರೆ ಆಹಾರದಲ್ಲಿ ಫುಡ್ ಪಾಯ್ಸನಿಂಗ್ ಇರಬಹುದೆಂಬ ಶಂಕೆ ವ್ಯಕ್ತವಾಗಿದೆ. ಈ ಕುರಿತು ಆರೋಗ್ಯ ಇಲಾಖೆ ಹಾಗೂ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಕೂಡ ಭೇಟಿ ನೀಡಿ ಮಕ್ಕಳ ಆರೋಗ್ಯ ಸ್ಥಿತಿ ಬಗ್ಗೆ ಮಾಹಿತಿ ಪಡೆದುಕೊಂಡಿದ್ದಾರೆ. ಈ ಒಂದು ಘಟನೆ ಹಿನ್ನೆಲೆಯಲ್ಲಿ ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆಯ ಪ್ರಾಂಶುಪಾಲರನ್ನು ಮತ್ತು ಹಿರೇಕೋಡಿ ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆ ನಿಯಮ ಪಾಲಕರನ್ನ ಅಮಾನತು ಮಾಡಿ ಜಿಲ್ಲಾಡಳಿತ ಆದೇಶ ಹೊರಡಿಸಿದೆ.
ಗೌರ್ಮೆಂಟ್ ಹಾಸ್ಪಿಟಲ್ ಚಿಕ್ಕಪೇಟೆ ಸರ್.
ಎಲ್ಲಿ? ಇಲ್ಲಿ.
ಇಲ್ಲಿ ಐತಿ, ಅಲ್ಲಿ ಐತಿ, ಅಲ್ಲಿ ಐತಿ, ಅಲ್ಲಿ ಬಿಟ್ಟು ಅಲ್ಲಿ ಏನಿದ್ದಾವ್ರಲ್ಲ ಅಲ್ಲೇ ಇದ್ದಾವ್ರಿ ಮೈನರ್.
ನಿಮ್ಗೊಮ್ಮೆ ಹಿಂದೆ ಕೇಳಾಗಿ ನೀವು ವಿಸಿಟ್ ಮಾಡ್ತಾರೆ.
ಹ್ಞೂ ಸರ್.
ಮಾಡ್ತಾರೆ.
ಮಾಡಿ ಸರ್.
ಮಾಡ್ಬೇಕು.
ಹಾಂ ಸರ್.
ರಾತ್ರಿ ಬಂದು ಇಲ್ಲಿ ವಿಸಿಟ್ ಮಾಡ್ತಾರೆ. ನನ್ನ ಹುಡುಗರು ಸ್ಟ್ರೆಂತ್ ಭಾಳ ಐತಿ. ವಿಸಿಟ್ ಮಾಡೋ ಎಲ್ಲ ವಿಸಿಟ್ ಮಾಡಿ ನೀವು ಅವ್ರ ಜೊತೆ ಊಟ ಮಾಡಿ ಅಂತ ಹೇಳಿದೇವಲ್ಲ. ಮತ್ತೆ ಇವರು ಬರತ್ತಾರೆ ಈಗ ಯಾರ ನಿಮ್ಮ ಹೆಲ್ತ್ ಮಿನಿಸ್ಟರ್ ಬರ್ತಾರೆ, ವಿಸಿಟ್ ಮಾಡ್ತಾರೆ.
ಬ್ಯಾಂಕ್ ತೋರ್ಸ ನಮ್ಮ ಮಕ್ಕಳು ತನಕ ಕುಂತೇವಿ ಪಾಪ. ನೀವು ಒಂದ್ಸರಿ ಎಲ್ಲಾರು ಒಂದ್ಸರಿ ಸ್ವಲ್ಪ ಆರಾಮಿದೆ.
ಹೊಡ್ರಿ ಅಣ್ಣ.